ಮಾಧ್ಯಮಗಳ ಕ್ರಿಯಾಶೀಲತೆಯ ಪರಿಣಾಮ ರಾಜ್ಯಾಂಗ ಮತ್ತು ಕಾರ್ಯಾಂಗದ ಕಾರ್ಯಕ್ಷಮತೆ ಹೆಚ್ಚಿಸಲು ಅತ್ಯಂತ ಪರಿಣಾಮಕಾರಿಯಾಗಿದೆ ಎಂದು ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಹೇಳಿದರು.
ಪತ್ರಿಕೆ ರಂಗ ಇವತ್ತು ಬಹಳ ಎತ್ತರದಲ್ಲಿದೆ. ಒಂದು ಕಾರ್ಯಾಂಗ, ಶಾಸಕಾಂಗ ಬಹಳ ವರ್ಷಗಳ ಇದ್ದು, ಇವತ್ತು ಅವರ ಜೊತೆಗೆ ಇವತ್ತು ಪತ್ರಿಕೆ ರಂಗದಲ್ಲಿದ್ದಂಥವ್ರು ಇವತ್ತು ಸಿದ್ದರಾಮಯ್ಯ ಹೇಳಿದ್ರು. ಅವರು ಬಹಳ ಕಾಳಜಿ ಏನಂದ್ರೆ, ಅವ್ರು ಮಾತಾಡಿದ್ರೆ ಪತ್ರಿಕೆ ರಂಗದವರಿಗೆ ಏನು ಕೊಡ್ಬೇಕು ಅನ್ನೋದೇ ಚಿಂತನೆ ಮಾಡ್ತಾರೆ. ಪ್ರಭಾಕರ್, ಕೆ.ವಿ. ಪ್ರಭಾಕರ್ ಬಹಳ ಹಳೆ ನನ್ನ ಸ್ನೇಹಿತರು, ನನಗೂ ಸ್ನೇಹಿತರ, ಹಿಂದೆ 20 ವರ್ಷದ ನನಗೂ ಸ್ನೇಹಿತರು. ಹಾಗಾಗಿ ಬಹಳ ಉತ್ತಮವಾದಂಥ ವ್ಯಕ್ತಿ ಅವರು. ಅವರು ಪತ್ರಿಕೆಯರ ಬಗ್ಗೆ ಬಹಳ ಅವರಿಗೆ ಆಸಕ್ತಿ ಇದೆ. ಅವರು ಮುಖ್ಯಮಂತ್ರಿಗಳಿಗೆ ಹೇಳ್ಬಿಟ್ಟು ಏನೇನಾಗ್ಬೇಕು ಅನ್ನೋದನ್ನೆಲ್ಲ ಅವರು ಜಾರಿಗೊಳಿಸ್ತಾ ಬರ್ತಾರೆ ಪತ್ರಿಕೆಯವರಿಗೆಲ್ಲ. ಹಾಗೆ ಅಂದ್ರೆ ಒಬ್ಬ ಪತ್ರಿಕೆಯ ಇದ್ದಂಥವ್ರು ಆ ಸಂದರ್ಭದಲ್ಲಿ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಆ ಪತ್ರಿಕೆಯರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಅವರು ನಾವು ಮಾಡಬೇಕು, ಅದು ನಾವು ಮಾಡಬೇಕಾಗಿದೆ. ಹಾಗಾಗಿ
ಸಾಗರದ ಪತ್ರಿಕಾ ಭವನದಲ್ಲಿ ಪ್ರೆಸ್ ಟ್ರಸ್ಟ್ ಆಫ್ ಸಾಗರ ಮತ್ತು ಕಾರ್ಯನಿರತರ ಪತ್ರಕರ್ತರ ಸಂಘ ಸಾಗರ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾ ದಿನಾಚರಣೆ ಸಮಾರಂಭದಲ್ಲಿ ಪತ್ರಕರ್ತರುಗಳಿಗೆ ಗುರುತಿನ ಚೀಟಿ ಹಾಗೂ ಪತ್ರಕರ್ತರಿಗೆ ಮತ್ತು ಪತ್ರಿಕಾ ವಿತರಕರುಗಳಿಗೆ 15 ಲಕ್ಷ ರೂಪಾಯಿ ವಿಮಾ ಬಾಂಡ್ಗಳನ್ನ ವಿತರಿಸಿ ಹಿರಿಯ ಪತ್ರಕರ್ತರನ್ನ ಸನ್ಮಾನಿಸಿ ಮಾತನಾಡಿ ಪ್ರೆಸ್ ಟ್ರಸ್ಟ್ನ ಮೆಚ್ಚುಗೆಗೆ ಪಾತ್ರವಾಗಿದೆ. ಕಳೆದ ವರ್ಷ ಪತ್ರಿಕಾ ವಿತರಕರುಗಳಿಗೆ ಸೈಕಲ್ಗಳು ಮತ್ತು ರಿಫ್ಲೆಕ್ಟ್ ಆಗುವಂತಹ ಸುರಕ್ಷತೆಯ ಉದ್ದೇಶಿತ ಜಾಕೆಟ್ಗಳ ವಿತರಿಸುವ ಮೂಲಕ ಉತ್ತಮ ಕಾರ್ಯ ಮಾಡಿದರು. ಇಂದು ಪತ್ರಕರ್ತರ ಹಾಗೂ ವಿತರಕರುಗಳ ಜೀವನ ಭದ್ರತೆಯ ಹಿನ್ನೆಲೆಯಲ್ಲಿ ತಲಾ 15 ಲಕ್ಷ ರೂಪಾಯಿಗಳ ವಿಮೆ ಸುರಕ್ಷತೆಯ ವಿಮೆ ಮಾಡಿಸುತ್ತಿರುವುದು ಇಲ್ಲಿನ ಸಂಘಟನೆಯ ಮಾನವೀಯ ಮೌಲ್ಯಯುತ ಕಾರ್ಯ ಶ್ಲಾಘನೀಯ ಎಂದರು.
ನಮ್ಮ ಸಾಗರದ ಪತ್ರಿಕೆಯವರು ಪಾಪ ಅವರ ಜೀವನ ಮಟ್ಟ ಹೇಗಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ನಾವು ಹಿಂದೆ ಸರ್ಕಾರದಲ್ಲಿ ಅವರಿಗೆಲ್ಲ ಸೈಟ್ ಕೊಡಬೇಕನ್ನೋದು ಸಹ ಹಿಂದೆಲ್ಲ ಆಗಿತ್ತು. ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಅದನ್ನು ಸಹ ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಹೋಗಿ ಆ ಫೈಲ್ ವಾಪಸ್ ಬಂದಿದೆ. ಈಗ ಮತ್ತೆ ವಾಪಸ್ ಬಂದಿದೆ. ಅದನ್ನು ಮತ್ತೆ AC ಅವರಿಗೆ ಹೇಳಿ ಆ ಫೈಲನ್ನು ಮತ್ತೆ ಕಳಿಸ್ಕೊಡ್ತಾ ಇದ್ದೇವೆ. ಯಾವ ಪತ್ರಿಕೆಯರಿಗೆ ಸೈಟ್ಗಳಿಲ್ಲ ಅವರಿಗೆ ಒಂದು ಸೈಟ್ ಕೊಡುವಂಥದ್ದನ್ನ ಆದ್ಯತೆಯನ್ನ ಇವತ್ತು ರಾಜ್ಯ ಸರ್ಕಾರ ಕಲ್ಪಿಸಿಕೊಡ್ಬೇಕನ್ನೋದು ನಮಗೂ ಒಂದು ಬಯಕೆ ಇದೆ.
ದಿನಾಚರಣೆಯ ಮೊದಲನೇದಾಗಿ ಎಲ್ರಿಗೂ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ ಎಲ್ಲ ಈ ವಿಷಯವನ್ನ ಈಗ ಮಾತನಾಡಿದ್ದಾರೆ. ಅಂದ್ರೆ ಒಂದು ಕೆಲಸವನ್ನ ನೀವು ಸಮಾಜದಲ್ಲಿ ನಮಗೆ ಯಾರಿಗೇ ಆಗಿರ್ಲಿ ಸಮಾಜವನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತೀರ. ಯಾವುದೇ ತಪ್ಪುಗಳಾಗ್ಲಿ ಸರಿಗಳಾಗ್ಲಿ ಅದನ್ನ ನೀವು ಜನರಿಗೆ ತಿಳಿಸಿ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತೀರಾ. ಅದಕ್ಕೆ ಮೊದಲನೇದಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಸಮಾಜದಲ್ಲಿ ಎಲ್ಲರನ್ನು ಕಾರ್ಯಮುಖವಾಗಿ ಅವರನ್ನ ಬೆಳಕಿಗೆ ತರ್ತೀರಾ. ಈ ರೀತಿಯ ಕೆಲಸಗಳನ್ನು ನಿಮ್ಮ ಒಂದು ಮಾಧ್ಯಮದಿಂದ ಮಾಡೋದ್ರಿಂದ ಸಮಾಜದಲ್ಲಿ ಉನ್ನತ ಕೆಲಸಗಳು ಆಗ್ಲಿಕ್ಕೆ ಒಂದು ಪ್ರೇರಣೆಯನ್ನ ನೀವು ಕೊಡೋದ್ರಿಂದನೇ ಇಷ್ಟೊಂದು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳು ನಡೀತಾ ಇರೋದು ಅನ್ನೋದು ನನ್ನ ಭಾವನೆ.
ಪತ್ರಕರ್ತರು ನಿರಂತರ ಸಮಾಜದ ಸ್ವಾಸ್ಥ್ಯಕ್ಕಾಗಿ ರಾಜಕೀಯ, ಸಾಮಾಜಿಕ, ಆಡಳಿತಾತ್ಮಕ ಲೋಪಗಳ ವಿರುದ್ಧ ಬೆಳಕು ಚೆಲ್ಲುವಂತಹ ವರದಿಗಾರಿಕೆಯಿಂದ ಜನಜಾಗೃತಿಗೆ ಶ್ರಮಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ ಎಲ್ಲಾ ವರದಿಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ಸುಧಾರಣೆಯುತ ನಡವಳಿಕೆಯಿಂದ ಜವಾಬ್ದಾರಿಯುತ ನಾವುಗಳು ಕಾರ್ಯನಿರ್ವಹಿಸಬೇಕು ಎಂದರು. ಕಳೆದ ಕೆಲವು ದಿನಗಳ ಹಿಂದೆ ಸಾಗರದ ಪತ್ರಕರ್ತ ಮಹೇಶ್ ಹೆಗಡೆ ವಿರುದ್ಧ ಕೆಲವರು ಅವಾಚ್ಯ ನಿಂದನೆ ಹಾಗೂ ಬೆದರಿಕೆ ಹಾಕಿರುವ ಘಟನೆ ಅತ್ಯಂತ ಖಂಡನೀಯವಾಗಿದೆ. ಪತ್ರಕರ್ತರನ್ನ ಬೆದರಿಸುವ ಯಾರೇ ಆಗಿರಲಿ ಅಂತವರ ವಿರುದ್ಧ ಕಠಿಣ ಕ್ರಮಕ್ಕೆ ಒಳಪಡಿಸುತ್ತೇವೆ. ನನ್ನ ಅಧಿಕಾರದ ಅವಧಿಯಲ್ಲಿ ಬೆದರಿಕೆ, ಹಲ್ಲೆಯಂತಹ ಘಟನೆಗಳಿಗೆ ಅವಕಾಶ ನೀಡುವುದಿಲ್ಲ ಎಂದು ಭರವಸೆಯ ನೀಡಿದರು. ರವಿ, 9 live news, Sagara.